ಅಲ್ಲಿ ನೇತ್ರಾವತಿಯಲ್ಲಿ ಸುಮಾರು ಒಂದು 40 ವರ್ಷದಿಂದ ಅಂಗಡಿ ಇತ್ತು. ನಾನು 2003ರಿಂದ 2017 ತನಕ ಅಂಗಡಿಯಲ್ಲಿ ಇದ್ದೆ. ಆವಾಗ ನಾನು ಅಲ್ಲಿ ತುಂಬ ಹೆಣಗಳ ಹೂತಾಕೋದನ್ನು ನೋಡಿದ್ದೇನೆ ಆ ಸ್ಥಳದಲ್ಲಿ.
ಯಾರು ಹೂತಾಕ್ತಿದ್ರು?
ಅಲ್ಲಿ ಕೆಲಸಕ್ಕಿದ್ದರು, ಕಸ ಗುಡಿಸೋರು ಒಂದು 3-4 ಜನ ಇದ್ದರು.
ಹಾಂ
ಅದರಲ್ಲಿ ಈಗ ಭೀಮಾ ಅನ್ನುವಂಥ ವ್ಯಕ್ತಿನ ಅದೇ ಥರ ಒಂದು ವ್ಯಕ್ತಿನ ನಾನು ನೋಡಿದ್ದೇನೆ ಅಲ್ಲಿ.
ಹಾಂ.
ಅದೇ ಥರ ಮೈಕಟ್ಟಿದ್ದ ವ್ಯಕ್ತಿ ಅವನೇ ಇರ್ಬೋದು ಅಂತ ನಮಗೊಂದು ಅನಿಸಿಕೆ ಇದೆ.
ಅಲ್ಲ, ಈಗ ಇರುವಂತಹ ವ್ಯಕ್ತಿಗೂ ನೀವು ನೋಡಿರುವಂಥ ವ್ಯಕ್ತಿಗೂ ಹೋಲಿಕೆ ಇದೆ ಹೇಗೆ ಅಂತ?
ಇದೆ ಇದೆ ಸರ್, ಹೋಲಿಕೆ ಇದೆ, ಅದೇ ಥರ ಇದ್ದಾನೆ ಸರ್.
ಹಾಂ ಹಾಂ
ಅದು ಆ ಶರೀರದ ಮೈಕಟ್ಟು ನೋಡಬೇಕಾದ್ರೆ ಅದೇ ಥರ ಇದ್ದಾನೆ.
ಹಾಂ.
ಈಗ ಅವನು 98 ಇಸವಿಯಿಂದ ಇದ್ದಾನೆ ಅಂತ ಹೇಳಿದರೆ ಆ ವ್ಯಕ್ತಿನೇ ಆಗಿರ್ಬೋದು ಅನಿಸುತ್ತೆ.
ಸರ್, ಹೆಸರು ಏನಾದರೂ ಗೊತ್ತಿದೆಯಾ ನಿಮಗೆ?
ಹೆಸರು ನಮಗೆ ಅವಾಗ ಗೊತ್ತಿದೆ ಅದು, ಬಟ್ ನಾವು ಈ ಮಾಧ್ಯಮದಲ್ಲಿ ಹೇಳಂಗಿಲ್ಲ.
ಅಲ್ಲ, ಅವ ಯಾರು? ಅಲ್ಲ, ಇವ ಅವ ಅಲ್ದಿದ್ರೆ ಅವ ಯಾರು?
ಹಾಂ, ಇಲ್ಲ, ಅದು ಹೇಳಕ್ಕೆ ಬರೋದಿಲ್ಲ ಸರ್.
ಹಾಂ.
ಅದೀಗ ತನಿಖೆ ಹಂತದಲ್ಲಿ ಇರಬೇಕಾದ್ರೆ ನಾವು ಹೇಳಿದರೆ ಸಮಸ್ಯೆ ಆಗ್ತದೆ. ಅದು SIT ತನಿಖೆ ಆಗ್ತಿದೆ.
ಹ್ಞೂ ಹ್ಞೂ. ನೀವು ನೋಡ್ತಾ ಇದ್ದದಂದ್ರೆ ಏನು ನೋಡ್ತಾ ಇದ್ರಿ ಹೇಳಿ, ನೋಡ್ತಾ ಇದ್ದನೆಲ್ಲ.
ನಾನು ಅಂಗಡಿಯಲ್ಲಿ ಇರಬೇಕಾದ್ರೆ ಅಂಗಡಿ ಎದುರುಗಡೆ ಇವಾಗ ನಂಬರ್ 1 ಪಾಯಿಂಟ್ ಒಂದು ಮಾಡಿದ್ರಲ್ಲ ಸರ್, ಅಲ್ಲಿ ಏನೋ ಊತ ಹಾಕೋದನ್ನು ಕೂಡ ನಾನು ಅಂಗಡಿಯಿಂದಲೇ ನೋಡಿದ್ದೇನೆ ಸರ್.
ಹಾಂ ಹಾಂ.
ನಿಮ್ಮ ಅಂಗಡಿ ಎಲ್ಲಿತ್ತು?
ಆ ಪ್ಲೇಸಲ್ಲಿ ನೇತ್ರಾವತಿ ಸ್ನಾನಘಟ್ಟದ ಹತ್ರನೇ ಇತ್ತು.
ಹ್ಞೂ.
ಹಾಂ.
ಆವಾಗ ನಾನು ನೋಡಿದ್ದೇನೆ ಅಲ್ಲಿ.
ಎಷ್ಟು ಜನ, ಅದು ಎಷ್ಟು ಜನ ಇದ್ರೆಲ್ಲ ಹೇಳಿ ಕ್ಲಿಯರ್ ಆಗಿ.
ಏನ್ ನೋಡಿದ್ರಿ ಅವಾಗ?
ನಾ ಅಂಗಡಿಯಲ್ಲಿ ಇರಬೇಕಾದ್ರೆ ಅಲ್ಲಿ ಒಂದು ಅಂಬಾಸಿಡರ್ ಗಾಡಿಯಿಂದ ಕೆಲವು ಸುದ್ದಿ ಅಂಬಾಸಿಡರ್ ಗಾಡಿಯಲ್ಲಿ ಬರ್ತಿತ್ತು. ಅದರ ಡಿಕ್ಕಿ ತೆಗೆದು ಹೆಣ ತೆಗೆದು ನಮಗೆ ಕಾಣ್ತಿತ್ತು ಸರ್.
ಹ್ಞೂ.
ಅಲ್ಲಿ ಒಂದು ಆಫೀಸ್, ಎನ್ಕ್ವೈರಿ ಆಫೀಸ್ ಇತ್ತು. ಅದರ ಹಿಂಭಾಗದಲ್ಲಿ ಅಲ್ಲಿ ತೊಗೊಂಡು ಹೋಗ್ತಿದ್ರು ಸರ್ ಹೆಣವನ್ನು.
ಯಾರು ಇವ್ರು ಒಬ್ಬರೇ ಬರ್ತಾಯಿದ್ರೆ, ಅವ್ರ ಜೊತೆ ಯಾರ್ಯಾರು ಬರ್ತಾಯಿದ್ರು ಹೆಣ ಹೂತಾಕ್ಬೇಕಾರೆ?
ಹೌದು.
ಊತ ಹಾಕ್ಬೇಕಾದ್ರೆ ಒಂದು 2-3 ಜನ ಇದ್ದರು ಸರ್ ಅದರಲ್ಲಿ.
ಹಾಂ.
2-3 ಜನ.
ಅಲ್ಲ, ಅಂದರೆ ಇವರು ಹೇಳುದು ನಾನು ಒಬ್ಬನೇ ಅಂತ, ಯಾರು ಇರಲಿಲ್ಲ?
ಹಾಂ, ಇಲ್ಲ, ನಾನು ನೋಡುವ ವ್ಯಕ್ತಿ ಇರುವಾಗ ಜನ ಇದ್ದ ವರ್ಷ ನಾನು ನೋಡಿದ್ದೇನೆ.
ಪೊಲೀಸು
ಪೊಲೀಸ್ ಏನು ಇದ್ದದ್ದು ನಾನು ನೋಡಲಿಲ್ಲ ಸರ್.
ಖಾಕಿ ಡ್ರೆಸ್ ಕಾಣಲಿಲ್ವಾ?
ಇಲ್ಲ ಇಲ್ಲ, ಕಾಣಲಿಲ್ಲ ಸರ್.
ಡಾಕ್ಟ್ರು?
ಡಾಕ್ಟ್ರ್ ಇದ್ದ ಸಹ ನಾನು ನೋಡಲಿಲ್ಲ.
ಹಾಂ.
ಏನೋ ಉತ್ಸವ ಟೈಮಲ್ಲಿ ಡಾಕ್ಟರ್ ಇದ್ದನ್ನು ನೋಡಲಿಲ್ಲ. ಮತ್ತು ಈಗ 13ನೇ ಪಾಯಿಂಟ್ ಅಂತ ಇದೆಯಲ್ಲ ಸರ್, ಅಲ್ಲಿ ಕೂಡ ನಾನು ನೋಡಿದೆ.
ಹ್ಞೂ
ನನ್ನ ಅಂಗಡಿ ಬ್ಯಾಕ್ ಸೈಡು ಬರ್ತದೆ ಅದು 13ನೇ ಪಾಯಿಂಟ್. ಅದರ ಮೇಲ್ಗಡೆ ಒಂದು ಟಾಯ್ಲೆಟ್ ಇತ್ತು.
ಹ್ಞೂ ಹ್ಞೂ.
ನಾವಲ್ಲಿ ಹೋಗ್ಬೇಕಾದ್ರೆ ಸಂಜೆ ಹೊತ್ತಲ್ಲಿ ಒಂದು 5 ಗಂಟೆ ಹೊತ್ತಿನಲ್ಲಿ ಹೂತಾಕೋದನ್ನು ನೋಡಿದೆ ನಾನು.